ಧಾರವಾಡ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ಆರೋಪಿಸಿ ಕರ್ನಾಟಕ ಭೀಮಸೇನೆ ಸಮಿತಿ ವತಿಯಿಂದ ಕರ್ನಾಟಕ ಧಾರವಾಡ ಕಾರ್ಯನಿರ್ವಾಹಕ ಅಭಿಯಂತರ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮುಖಾಂತರ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಮುಸುಕು ಸಿಮೆಂಟ್ ಹಾಕದ ಮಣ್ಣು ಹಾಕಿ ಕೆಲಸ ಮಾಡ್ತಕ್ಕಂಥ ಇಂಜಿನಿಯರ್ಗಳಿಗೆ, ನಮ್ಮ ಹೆಂಡತಿ ಮಕ್ಕಳಿಗೆ ಬಂಗಾರ ಮಾಡ್ತಕ್ಕಂಥ ಇಂಜಿನಿಯರ್ಗಳಿಗೆ, ಸಾರ್ವಜನಿಕರ ದುಡ್ಡನ್ನು ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ.
ಹಿರಿಯರಿಗೆ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ, ಒಂದೇನಂದ್ರೆ ಇವತ್ತು 9/7/2025ರಂದು ಈ ಹೋರಾಟ ಏನು ಪ್ರಾರಂಭ ಆಗಿದೆ ಅಲ್ಲ, ಧಾರವಾಡ ಕಾರ್ಯನಿರ್ವಾಹಕ ಅಭಿಯಂತರ ಇದರ ಅಡಿಯಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಇಲ್ಲಿ ಏನಂದ್ರೆ ಹಲವಾರು ರೀತಿಯ ಕಳಪೆ ಕಾಮಗಾರಿಗಳು ನಡೆದಿದ್ದಾವೆ. ಈ ಕಳಪೆ ಕಾಮಗಾರಿಗೆ ಶ್ರೀಯುತ ದೇವರಾಜ್ ಅನ್ನೋರು ಏನಾದ್ರ, ದೇವರಾಜ್ ಶಿಗ್ಗಾಂವ್ ಅಂತ ಏನಾದ್ರಲ್ಲ, ಇದಕ್ಕೆ ಕಾರಣೀಭೂತರು. ಮತ್ತೆ ಇದು ಇಲ್ಲಿರ್ತಕ್ಕಂಥ ಏನೋ ಇಂಜಿನಿಯರ್ಗಳಂತೂ ಅವ್ರಿಗೇನು ಸ್ವಾದ ಸುಖ ಏನೇನು ಇಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರು ಏನಂದ್ರ ಬರೀ ಸರ್ಕಾರಕ್ಕೆ ಕೊಡ್ಬೇಕು, ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕಂತ ಸುಳ್ಳು ಹೇಳಿ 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 ನೂರಾರು ಕೋಟಿ ರೂಪಾಯಿ ಬರೀ ರೊಕ್ಕ ಮಾಡೋದು ಅವ್ರ ತಲೆಯಾಗ, ಸೈಟ್ ಮಾಡೋದು ಅವ್ರ ತಲೆಯಾಗ, ಬಂಗಾರ ಮಾಡೋದು ಅವ್ರ ತಲೆಯಾಗ, ಉಳಿದದ್ದು ಏನಿಲ್ಲ ಇಂಜಿನಿಯರ್. ಯಾಕಂದ್ರ ಈ ಇಂಜಿನಿಯರ್ ಕೆಲಸ ಮಾಡಕ್ ಬಂದ್ರೆ ಇವ್ರದ್ದು ಇಷ್ಟ ಆಯ್ತಂದ್ರ ಮೇಲಧಿಕಾರಿಗಳಾಗಿರ್ತಕ್ಕಂಥ ಇವ್ರೇನೋ ಈ ಶಿಗ್ಗಾಂವ್ ಇವ್ರದ್ದು ಇಷ್ಟು ಪರ್ಸೆಂಟೇಜ್ ಹೊಡಿಬೇಕು, ಇಷ್ಟು ಪರ್ಸೆಂಟೇಜ್ ತಗೋಬೇಕು ಅನ್ನೋದು. ಮತ್ತೆ ಇದೆಲ್ಲದನ್ನ ನೋಡಿ ನೋಡಿ ಗುತ್ತಿಗೆದಾರರು ಕೆಲಸ ಮಾಡ್ತಾ ಇದ್ರಲ್ಲ, ಅವರು ಎಲ್ಲರಿಗೂ ಪರ್ಸೆಂಟೇಜ್ ಕೊಟ್ಟು ಅವರು ಸಹಿತ ಸರಿಯಾಗಿ ಕೆಲಸ ಮಾಡೋದನ್ನ ಬಿಟ್ಟು ಉಸುಕಿಗೆ ಒಂದ್ ಅರ್ಧ ಪುಟ್ಟಿನೋ ಏನೋ ಒಂದು 10 ಚೀಲ ಉಸುಗುತ್ತೆ ಒಂದ್ ಪುಟ್ಟಿನೋ ಎರಡು ಪುಟ್ಟಿನೋ ಹಾಕಿ ಎಷ್ಟು ಕಾಮಗಾರಿಗಳು ಕಳಪೆ ಆಗ್ಯಾವ ಅನ್ನೋದನ್ನ ಸಾರ್ವಜನಿಕರು ಆಲಿಸ್ಬೇಕು. ಈಗಾಗಲೇ ಸುಮಾರು ಹೋರಾಟಗಳು ನಡೆದವು ಇಲ್ಲಿ. ಸುಮಾರು ಹೋರಾಟಗಳು ಯಾಕೆ ನಡೆದಿದ್ದಾವೆ, ಯಾವ ಉದ್ದೇಶಕ್ಕೆ ನಡೆದಿದ್ದಾವೆ? ಹಾಗಾಗಿ ಈ ಮುಂದಿನ ದಿನಮಾನದಲ್ಲಿ ಏನಾದ್ರೂ ಇವರಿಗೆ ಅದ್ರ ಬಗ್ಗೆ ಸಾರ್ವಜನಿಕರು ಆಸ್ತಿ ಪಾಸ್ತಿ ಲೂಟಿ ಹೆಂಗ ಆಗ್ತದವಲ್ಲ, ಅದು ಅಷ್ಟು ಅನ್ಯಾಯ ಆಗ್ತದೆ. ಯಾಕಂದ್ರೆ ಸ್ವಲ್ಪ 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 ಮಟ್ಟದಲ್ಲ ನೂರಾರು ಕೋಟಿ ಹಾಳಾಗ್ತಾ ಇದೆ. 2024, 25, 25, 26 ಇದು 2 ವರ್ಷದ ಗಮನಿಸಿದ್ರೆ ಸಾಕು. ಸರಿ, 2023ರಿಂದ 25ರ ಮಟ್ಟ ಗಮನಿಸಿದ್ರೆ ಸಾಕು. ಇಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಏನೇನು ಅನ್ಯಾಯ ಆಗಿತ್ತು ಅನ್ನೋದನ್ನ ಕುಲಂಕುಷವಾಗಿ ನಾವು ಅದನ್ನ ಪರಿಶೀಲನೆ ಮಾಡಬಹುದು. ಹಾಗಾಗಿ ಇವರೆಲ್ಲ ತಪ್ಪಿಸ್ತರನ್ನ ಒಂದು ಸಬ್ ಜೈಲಿಗಾರ ಹೋಗಿರಿ, ಇಲ್ಲದ ಇಂಡಿಕಾ ಅದೇ ಬೆಳಗಾವಿ ಜೈಲ್ ಐತಲ್ಲ, ಅಲ್ಲಿಗಾರ ಒಯ್ದು ಹೋಗಿರಿ. ಹಿಂಡಲಗ ಜೈಲ್. ಅಯ್ಯೋ, ಇವ್ರ ಟೆನ್ಷನ್ಗೆ ಆ ಹಿಂಡಲಗ ಜೈಲು ಹೇಳಕ್ ನೆನಪು ಅಂತ ಕಳ್ಳರದಾರ. ಹಂಗಾಗಿ ಇವ್ರ ಏನದಾರಲ್ಲ, ಇವರನ್ನ ಮೊದಲು ಬಂಧಿಸ್ಬೇಕು. ಬಂಧಿಸಿದ್ರೆ ಮಾತ್ರ ಮುಂದ್ ಬರ್ತಕ್ಕಂಥ ಅಧಿಕಾರಿಗಳು ಎಚ್ಚರಗೊಳ್ತಾರ. ಎಲ್ಲ ಅಂದ್ರೆ ಇಲ್ಲಾಂದ್ರೆ ಎಲ್ಲರೂ ಬರೀ ಮಾಫಿಯಾ ಮಾಡಕ ಹೊಂಟಾರ. ಹಾಗಾಗಿ ಮುಂದೆ ಸಾರ್ವಜನಿಕರಿಗೆ ಏನಾದ್ರು ಒಳ್ಳೇದಾಗ್ಬೇಕೈತಂದ್ರ, ಒಳ್ಳೆ ಕೆಲಸ ಕಾರ್ಯಗಳಾಗ್ಬೇಕೈತಂದ್ರ, ಸುಮಾರು ವರ್ಷ ಈ ಸರ್ಕಾರ ಮಾಡಿಕೊಟ್ಟಂತ ಕೆಲಸ ಅದು ಉಳಿಬೇಕೈತಂದ್ರ, ಇಂಥ ಅಧಿಕಾರಿಗಳು, ಬಂಡ ಅಧಿಕಾರಿಗಳು ಇವರು ಹೋಗ್ಬೇಕು. ಇವರಿಗೆ ಸಾರ್ವಜನಿಕರ ಶಾಪ, ಹಿಡಿ ಶಾಪ ಆಗ್ಬೇಕು. ಮುಂದಿನ ದಿನಮಾನದಲ್ಲಿ ಒಳ್ಳೆ ಪ್ರಕ್ರಿಯೆ ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಹೋರಾಟ ಮಾಡ್ತೇವೆ ಕರ್ನಾಟಕ ಭೀಮಸೇನೆ ಅಂತ ನಾವು ಆಗ್ರಹಿಸ್ತದೆ. ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು.
ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ತಾವೇನಿವತ್ತು ಸಾವಿರಾರು ಕೋಟಿ, ನೂರಾರು ಕೋಟಿ ಏನು ಲೂಟಿ ಆಗ್ತಿದೆ, ಈ ಲೂಟಿಗೆ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಕ್ ಬಂದಿದ್ದಕ್ಕೆ ನಿಮ್ಮ ಮೊದಲು ಧನ್ಯವಾದ ತಿಳಿಸ್ತೇವೆ. ಯಾಕಂತಂದ್ರೆ ಇವತ್ತು ಎಷ್ಟೋ ಇಲಾಖೆಗಳಲ್ಲಿ ಸುಮಾರಷ್ಟು ದುಡ್ಡುಗಳು ಇವತ್ತು ಸಾರ್ವಜನಿಕರ ಬೆವರಿನ ಹಣಿ ಇವತ್ತು ಕಳಪೆ ಆಗ್ತಾ ಇದೆ. ಆ ಬೆವರಿನ ಹಣಿ ಇವತ್ತು ನೆಲದಲ್ಲಿ ಮುಚ್ಚಿ ಹೋಗ್ತಾ ಇದೆ. ಹಾಗಾಗಿ ಇವತ್ತು ಪ್ರತಿಯೊಂದು ಇಲಾಖೆಗಳು, ಇವತ್ತು ನಾವೇನಿವತ್ತು MI division office ಏನಿದೆ, ಸಣ್ಣ ನೀರಾವರಿ ಇಲಾಖೆ, ಇಲ್ಲಿ ಇರ್ತಕ್ಕಂತ ಈ ಒಂದು ವಿಭಾಗ ಒಂದು ಡಿವಿಷನ್ಗೆ ಸಂಬಂಧಪಟ್ಟಂಗೆ ಏನೋ ಇವತ್ತು ಎಲ್ಲ ಉಪವಿಭಾಗಗಳು ಏನಿದಾವೆ, ಎಲ್ಲ ಸಬ್ ಡಿವಿಷನ್, ಎಲ್ಲ ಇಲಾಖೆಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ತನಿಖೆ ಆಗಬೇಕು. ಮತ್ತೊಳ್ಳೆ ಅವರಲ್ಲಿ ಅದೇನು ಸಮಸ್ಯೆಗಳಾಗಿದಾವೆ, ಎಷ್ಟು ಕಳಪೆ ಆಗಿದೆ, ಎಷ್ಟು ಸರ್ಕಾರಕ್ಕೆ ನಷ್ಟ ಆಗಿದೆ ಅಲ್ಲ, ಅದನ್ನು ಮರಳಿ ಭರಿಸಬೇಕಂತೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಮತ್ತು ಇದನ್ನ ಮಾನ್ಯ ಲೋಕಾಯುಕ್ತರಿಗೂ ಕೂಡ ನಾವು ಈಗ ನಾಳೆ ದಿನ ದೂರನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಏನಿವತ್ತು ಶಿಗ್ಗಾಂವಿ ಅವರು ಏನಿದ್ದಾರೆ, ದೇವರಾಜ್ ಶಿಗ್ಗಾಂವಿ ಅವರು, ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಪ್ರತಿಯೊಂದು ಕಾಮಗಾರಿಗಳು ಕೂಡ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಕಳಪೆಗಳಾಗಿದ್ದಾವೆ. ಸಂಪೂರ್ಣ ವಿಡಿಯೋಸ್ ಮತ್ತು ದಾಖಲೆಗಳೊಂದಿಗೆ ನಾವು ತಮ್ಮ ಮಾಧ್ಯಮದವರ ಮುಖಾಂತರ ಈ ಸರ್ಕಾರದ ಗಮನವನ್ನ ಸೆಳೆತಕ್ಕಂತ ಕೆಲಸ ಮಾಡಬೇಕಾಗಿದೆ. ಯಾಕಂತಂದ್ರೆ ಸರ್ಕಾರ ಎಲ್ಲೋ ಕುಂತ್ಕೊಂಡು ಈ ಜಿಲ್ಲೆಯ ರೈತರಿಗೆ, ದೀನ ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲೋ ಒಂದ್ ಕಡೆ ಅವರ ಅಭಿವೃದ್ಧಿಗಾಗಿ ನೂರಾರು ಕೋಟಿ ರೂಪಾಯಿ ಇವತ್ತೇನು ಮಂಜೂರು ಮಾಡಿರ್ತಕ್ಕಂಥ ಸರ್ಕಾರಗಳು ಇವತ್ತಿದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕಂತಂದ್ರೆ ಇವರೆಲ್ಲೋ ಒಂದ್ ಕಡೆ ಮಣ್ಣಲ್ಲಿ ಮಣ್ಣು ಹಾಕಿ, ಕಲ್ಲು ಹಾಕ್ಬೇಕಾದಲ್ಲಿ ಮಣ್ಣು ಹಾಕಿ, ಮಣ್ಣು ಹಾಕ್ಬೇಕಾದಲ್ಲಿ ರಾಡಿಯನ್ನ ಹಾಕಿ ಕೆಲಸ ರಾಡಿ ಇಡಿಸ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳು ಇದನ್ನ ಸಂಪೂರ್ಣವಾಗಿ ಪ್ರತಿಯೊಬ್ಬರು ಒಬ್ಬರು ಗುತ್ತಿಗೆದಾರರಿಂದ ಹಿಡ್ಕೊಂಡು ಸಂಪೂರ್ಣವಾಗಿ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಮ್ಮ ಮನೆಗಳನ್ನ ಕಟ್ಕೊಂಡು ದೊಡ್ಡ ದೊಡ್ಡ ಐಷಾರಾಮಿ ಜೀವನಗಳನ್ನ ಮಾಡ್ಕೊಂಡು ಹೈಫೈ ಕಾರ್ಗಳಲ್ಲಿ ತಮ್ಮ ಬಂಗಾರ ಬೆಳ್ಳಿಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸಾರ್ವಜನಿಕರ ಬೆವರಿನ ಹನಿ ದುಡ್ಡಲ್ಲಿ. ಹಾಗಾಗಿ ಕರ್ನಾಟಕ ಭೀಮಸೇನೆ ಸಂಘಟನೆ ಇವತ್ತು ನಾವು ಇದು ರಾಜ್ಯಾದ್ಯಂತ ಇವತ್ತು ಇದು ಧಾರವಾಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ರಾಜ್ಯದಲ್ಲಿ ಇವತ್ತು ನಾವು ಧುಮುಕ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಬದಲಾವಣೆಯನ್ನ ಬಯಸ್ಬೇಕಾದ್ರೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ. ನೀವೆಲ್ಲ ಒಂದ್ ಕಡೆ ಬದಲಾವಣೆ ಬಯಸ್ಬೇಕಾದ್ರೆ ನಿಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ. ನೀವೇನಾದ್ರೂ ಬದುಕಿದ್ರೆ ನಾಯಕರಾಗ್ತೀರಾ, ಒಂದ್ ವೇಳೆ ಸತ್ರೆ ಇತಿಹಾಸವಾಗ್ತೀರಾ ಅಂತ ಹೇಳಿದಾರೆ. ಹಾಗಾಗಿ ನಾವೆಲ್ಲ ಭೀಮ್ ಸೇನಾನಿಗಳು ಇವತ್ತು ತಯಾರಾಗಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉಗ್ರವಾದ ಹೋರಾಟ, ಇದು ಬರೇ ಬರೀ ಜುಳುಕಿದು, ಇದು ಬರೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಾ ಹೋರಾಟ ಯಾವ ರೀತಿಯಲ್ಲಿ ಆಗ್ತದ. ನಿಮ್ಮ ನಿಮ್ಮ ಹಣೆ ಬರಗಳನ್ನ ನೀವೆಷ್ಟು ದುಡ್ಡು ಮಾಡ್ತಾ ಇದೀರಿ, ಎಷ್ಟು ಲೂಟಿ ಮಾಡ್ತಾ ಇದೀರಿ ಅನ್ನೋದನ್ನ ನಿಮ್ಮ ಹಿನ್ನೆಲೆ ಎಲ್ಲ ತನಿಖೆ ಮಾಡಕ್ ಹಚ್ಚಿ, ನಿಮ್ಮ ಆಸ್ತಿಗಳನ್ನು ತನಿಖೆ ಮಾಡಕ್ ಹಚ್ಚಿ, ಈ ಸಾರ್ವಜನಿಕರ ಬೆವರಿನ ಹಣಿ ದುಡ್ಡನ್ನ ಒಳ್ಳೆ ಮರಳಿ ಬರ್ಸ್ತಾ ಇದ್ರೆ ನಾವು ಭೀಮಸೇನೆ ಸಂಘಟನೆ ಹೆಸರೇ ಹೇಳೋದಲ್ಲ. ಆ ಪ್ರಕಾರ ಇವತ್ತು ನಿಮ್ಗೆ ನಾವು ಬೆನ್ನಿದೇವೆ ಅಂತ ಹೇಳ್ತಾ ಇದ್ದೇವೆ. ಏನು ಭ್ರಷ್ಟರಿದ್ದೀರಿ, ಏನು ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿಗಳಿದ್ರಿ, ನಿಮ್ಮ ಜೊತೆಗೆ ಸದಾ ನಾವು ಬೆನ್ನಿಗೆ ನಾವು ರೊಟ್ಟಿ ಕಟ್ಕೊಂಡು ಬೆನ್ನ ಹತ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ನಿಮಗೆ ಇವತ್ತೇನು ನಮ್ಮ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷರಿದ್ದಾರೆ ಡಾಕ್ಟರ್ ಶಿವಸೋಮಣ್ಣ ನಿಟ್ರು ಸರ್, ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಮಾದರ್ ಅವರು ಇದ್ದಾರೆ, ಅದೇ ರೀತಿಯಾಗಿ ಮಹಿಳಾ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುನೀತಾ ಮಲ್ಲೂರ್ ಇದ್ದಾರೆ, ವಿಠಲ್ ಹರ್ಜನ್ ಅವರು ಇದ್ದಾರೆ, ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಾದೇವ್ ಮಾದರ್ ಇದ್ದಾರೆ, ಆಮೇಲೆ ನಮ್ಮ ಸಂತೋಷ್ ಸಾತ್ರಿಗೋಜ ಇದ್ದಾರೆ, ಆಮೇಲೆ ಬಹಳಷ್ಟು ಜನ ನಮ್ಮ ಎಲ್ಲ ನಾಯಕರುಗಳು ಇವತ್ತು ಸರ್ವಮಂಗಳ ಮೇಡಮ್ ಇದ್ದಾರೆ. ಹಲವಾರು ಜನ ನಾವಿವತ್ತು ಈ ಭ್ರಷ್ಟರ ಒಂದು ಪಾಲಿಗೆ ಸಮಸಿಪ್ನವಾಗಿ ಮುಂದಿನ ದಿನಗಳಲ್ಲಿ ಹೊರಡ್ತೇವೆ, ಹೋರಾಟವನ್ನು ಕೂಡ ಮಾಡ್ತೇವೆ ಅಂತ ಹೇಳ್ತಾ ಇವತ್ತೇನು ಸಣ್ಣ ನೀರಾವರಿ ಇಲಾಖೆಯ ದೇವರಾಜ್ ಶಿಗ್ಗಾಂವಿ ಅವರ ನೇತೃತ್ವದಲ್ಲಿ ನಡೆತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ಇವತ್ತು ಮನೆ ಮನೆಯನ್ನ ನಾವು ರೆಡಿ ಮಾಡಿದೇವೆ. ಪ್ರತಿಯೊಂದು ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಉಪ ಇಲಾಖೆಗಳಿಗೆ ಸಂಬಂಧಿಸಿದಂತೆ, ಉಪ ವಿಭಾಗ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಕಾಮಗಾರಿಗಳು ಕೂಡ ತನಿಖೆ ಆಗಬೇಕು. ಮತ್ತು ಇವ್ರ ಮೇಲೆ ಇಮಿಡಿಯೇಟ್ಲಿ ಏನು ಇವ್ರು ಲೂಟಿ ಮಾಡಿದ್ದಾರೆ ಇವ್ರ ಮೇಲೆ ಲೋಕಾಯುಕ್ತ ದಾಳಿ ಮಾಡಬೇಕು, ಇವ್ರನ್ನ ಸಂಪೂರ್ಣ ಇವರು ಆಸ್ತಿಗಳನ್ನ ಮುಟ್ಗೋಲು ಹಾಕೋಬೇಕು ಅನ್ನುವಂಥದ್ದನ್ನ ಮನವಿಯಲ್ಲಿ ನಾವು ಕಾಣಿಸಿದ್ದೇವೆ. ಇವರ ಮುಖಾಂತರ ಇವತ್ತು ನಾವು ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಸಂಬಂಧಪಟ್ಟಂತ ಸಣ್ಣ ನೀರಾವರಿ MI ಸಚಿವರಿಗೆ ಮತ್ತು ಈಗ ಈ ಸಂಬಂಧಪಟ್ಟಂಗೆ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಬಿಜಾಪುರ C ಅವರಿಗೆ ಮತ್ತು ಬೆಳಗಾಂ ಸರ್ಕಲ್ ಆಫೀಸರ್ SC ಅವರಿಗೆ ಎಲ್ರಿಗೂ ಕೂಡ ಇವ್ರ ಮುಖಾಂತರ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ನಾವು ಅವರಿಗೆ ಹೇಳೋದಿಷ್ಟೇ, ಏನು ನೀವು ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿದ್ದೀರಿ, ಕೂಡಲೇ ಧಾರವಾಡ ಜಿಲ್ಲೆಯ ಒಂದು ಸಣ್ಣ ನೀರಾವರಿ ವಿಭಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ತನಿಖೆ ಮಾಡಿ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸಿ ಅವ್ರನ್ನ ಸರ್ಕಾರ ಸೇವೆಯಿಂದ ಅಮಾನತುಗೊಳಿಸಬೇಕು. ಎರಡನೇದಾಗಿ ಅವರ ಆಸ್ತಿಗಳನ್ನ ತನಿಖೆ ಮಾಡಬೇಕು ಮತ್ತು ಮುಟ್ಗೋಲು ಹಾಕೋಬೇಕು. ಮೂರನೇದಾಗಿ ಪೂರ್ತಿ ಸರ್ಕಾರಕ್ಕಾಗಿರ್ತಕ್ಕಂಥ ನಷ್ಟವನ್ನ ವಾಪಸ್ ಭರಿಸಬೇಕಂತ ಹೇಳ್ತಾ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಾಧ್ಯಮದ ಆಗ್ರಹಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. BD Madar ಅಂತೇಳಿ ಕರ್ನಾಟಕ ಭೀಮಸೇನೆ ಸಂಘಟನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು. ಇವತ್ತು ನಮ್ಮೆಲ್ಲ ನಾಯಕರುಗಳು ಇಲ್ಲಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಸದಾ ಸಿದ್ಧ ಕರ್ನಾಟಕ ಭೀಮಸೇನೆ ಸಂಘಟನೆ ನನ್ನ ನಾಯಕರುಗಳು ಎಲ್ಲೋ ಒಂದು ಕಡೆ ಹೋರಾಟವನ್ನು ಕೈಗೊಂಡ್ರು ನಮ್ಮೆಲ್ಲ ರಾಜ್ಯ ಸಮಿತಿ ನಾಯಕರು ಸದಾ ಬೆಂಬಲ ಕೊಡ್ತಾ ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆಗುತ್ತೇವೆ ಅಂತ ಹೇಳ್ತಾ 12 ಮಾತು ಮುಗಿಸ್ತೇನೆ.